ನಮಸ್ಕಾರ ವೀಕ್ಷಕರೇ, ನಾನು ಇವತ್ತು ನಿಮ್ಮೊಂದಿಗೆ ಮಹಾಗನಿ ಮರದ ಕುರಿತು ಮಾಹಿತಿಯನ್ನು ಹಂಚಿಕೊಳ್ಳೋದಕ್ಕಾಗಿದ್ದೇನೆ. ಇದನ್ನು ವೈಜ್ಞಾನಿಕವಾಗಿ ಸ್ವೀಟೆನಿಯಾ ಮಹಾಗನಿ ಎಂದು ಕರೆಯಲಾಗುತ್ತದೆ. ಇದು ಮೇಲಿಯೇಸಿಯ ಎಂಬ ಸಸ್ಯ ಕುಟುಂಬಕ್ಕೆ ಸೇರಿರುವಂತಹ ಒಂದು ಜಾತಿಯ ಮರ. ಸ್ವೀಟೆನಿಯಾ ಮಹಾಗನಿ ಅಥವಾ ಮಹಾಗನಿ ಮರ ಉತ್ತಮ ಗುಣಮಟ್ಟದ ಮರದ ತುಂಡುಗಳಕ್ಕೆ ಹೆಸರುವಾಸಿಯಾಗಿದೆ. ಇದನ್ನು ಮಹೋಗನಿ ಎಂದು ಕೂಡ ಕರೆಯಲಾಗುತ್ತದೆ. ಐತಿಹಾಸಿಕವಾಗಿ ಇದರ ಹೆಚ್ಚಿನ ಬಾಳಿಕೆ ಬರುವಂತಹ ಏನು ಮರದ ತುಂಡುಗಳನ್ನ ಉಪಯೋಗಿಸ್ತಾರೆ. ಇದರ ಮರದ ತುಂಡುಗಳು ಶ್ರೀಮಂತವಾದ ಬಣ್ಣವನ್ನ ಹೊಂದಿದೆ. ಹಾಗಾಗಿ ಪೀಠೋಪಕರಣಗಳ ಪೀಠೋಪಕರಣಗಳ ತಯಾರಿಕೆಯಲ್ಲಿ ಮತ್ತು ಕ್ಯಾಬಿನೆಟ್ರಿ ಹಾಗೆ ಸಂಗೀತ ಉಪಕರಣಗಳು ಮತ್ತು ದೋಣಿಯ ನಿರ್ಮಾಣದಲ್ಲೆಲ್ಲ ಇದನ್ನ ವ್ಯಾಪಕವಾಗಿ ಬಳಸಲಾಗುತ್ತದೆ. ಅಲ್ಲದೆ ಇದರ ಮರ ಗೆದ್ದಲು ಹಿಡಿಯುವುದರಿಂದ ಪ್ರತಿರೋಧಕತೆ ಇರೋ ಕಾರಣ ಇದನ್ನು ಹೆಚ್ಚಿನ ಬಾಳಿಕೆ ಬರ್ತದೆ, ಹಾಗೆ ಹೆಚ್ಚಾಗಿ ಉಪಯೋಗಿಸ್ತವೆ. ಅದಲ್ಲದೆ ನದಿಗಳು ಹರಿಯುವಂತಹ ಜಾಗದಲ್ಲಿ ಮಣ್ಣಿನ ಸವೆತವನ್ನ ತಡೆಯೋದಕ್ಕಾಗಿ ಕೂಡ ಈ ಮರಗಳನ್ನ ನದಿಗಳ ಒಂದು ಆ ತೀರಗಳಲ್ಲಿ ಬೆಳೆಯೋದನ್ನು ಕೂಡ ನಾವು ನೋಡ್ಬೋದು. ಅಲ್ಲದೆ ಮಹಾಗನಿ ಮರವು ಹೆಚ್ಚಿನ ಒಂದು ಆರೋಗ್ಯಪೂರ್ಣ ಮಹತ್ವವನ್ನು ಕೂಡ ಹೊಂದಿದೆ. ಇದರಲ್ಲಿರುವಂತಹ ಮಹಾಗನಿ ಎಲೆಯ ಒಂದು ರಸಸಾರವು ಉರಿಯೂತ ತಯಾ ಉರಿಯೂತಕ್ಕೆ ತಯಾರಿಸುವ ಒಂದು ಔಷಧಿಗಳ ತಯಾರಿಕೆಯಲ್ಲಿ ಕೂಡ ಉಪಯೋಗಿಸ್ತಾರೆ. ಹೀಗೆ ಇದು ಹೆಚ್ಚಿನ ಆಯುರ್ವೇದದ ಔಷಧಿ ತಯಾರಿಕೆಗಳಲ್ಲಿ ಕೂಡ ಉಪಯೋಗಿಸ್ತಾರೆ. ಅಲ್ಲದೆ ಉತ್ಕರ್ಷಣ ನಿರೋಧನ ಅಂದ್ರೆ ನಮ್ಮ ದೇಹದಲ್ಲಿ ಉತ್ಪತ್ತಿಯಾಗುವಂತಹ ಆಂಟಿ ಆಕ್ಸಿಡೆಂಟ್ ಎಂಜೈಮ್ಸ್ಗಳನ್ನ ಕ ಆಕ್ಸಿಡೇಟಿವ್ ಸ್ಟ್ರೆಸ್ ಅಂದ್ರೆ ಆಕ್ಸಿಡೇಟಿವ್ ಸ್ಟ್ರೆಸ್ಗಳಿಂದ ತಯಾರಾಗುವಂತಹ ಒಂದು ಕಿಣ್ವಗಳನ್ನ ಕಡಿಮೆ ಮಾಡಲು ಕೂಡ ಉತ್ಕರ್ಷಣ ನಿರೋಧಕ ಔಷಧಿಗಳ ತಯಾರಣೆ ತಯಾರಿಕೆಯಲ್ಲಿ ಇದರ ಒಂದು ಸಾರವನ್ನ ಉಪಯೋಗಿಸ್ತಾರೆ. ಈ ಮರದಲ್ಲಿ ದೊಡ್ಡದಾದಂತಹ ಒಂದು ಹೊಳಪುತ್ತ ಆಕರ್ಷಕವಾದಂತಹ ಎಲೆಗಳನ್ನ ಕೂಡ ಇದು ಆ ಗಿಡಗಳು ಈ ಮರ ಹೊಂದಿದೆ. ವಿಶಾಲವಾದಂತಹ ಒಂದು ಮೇಲಾವರಣ ಹೊಂದಿದೆ. ಹಾಗೂ ಈ ನಗರದಲ್ಲಿ ಇರುವಂತಹ ಒಂದು ಟೆಂಪರೇಚರ್ಗಳನ್ನ ಕಡಿಮೆ ಮಾಡೋದಕ್ಕೆ ಈ ಮರವನ್ನ ನಾವು ಅವೆನ್ಯೂ ಪ್ಲಾಂಟಿಂಗ್ ಅಥವಾ ಬೌಂಡರಿಗಳಲ್ಲಿ ನೆಡೋದ್ರಿಂದ ಆ ಅಲ್ಲಿನ ಒಂದು ಆ ಉತ್ತಮವಾದಂತಹ ಒಂದು ಪರಿಸರ ಹಾಗೂ ಹವಾಮಾನ ಕೂಡ ನಮಗೆ ಸಿಗುತ್ತದೆ. ಅಲ್ಲದೆ ಇದು ಮಾಲಿನ್ಯಕಾರಕಗಳಾದಂತಹ ಒಂದು ಇಂಗಾಲದ ಡೈಆಕ್ಸೈಡ್ ಅನ್ನು ಹೀರಿಕೊಳ್ಳುವ ಮೂಲಕ ಒಳ್ಳೆಯ ಒಂದು ಗುಣಮಟ್ಟದ ಗಾಳಿಯನ್ನು ಕೂಡ ನೀಡುತ್ತದೆ. ನಾವು ಇವಾಗ ಹೇಗೆ ಈ ಸಸಿಗಳನ್ನ ನಾಟಿ ಮಾಡೋದ್ರ ಕುರಿತು ನಾನು ನಿಮಗೆ ಮಾಹಿತಿಯನ್ನು ನೀಡ್ತಾ ಇದ್ದೇನೆ. ಮೊದಲು ನಾವು ಐವತ್ತು ಸೆಂಟಿಮೀಟರ್ ಉದ್ದ, ಅಗಲ ಹಾಗೂ ಆಳವಿರುವಂತಹ ಹೊಂಡಗಳನ್ನ ತೆಗೆದುಕೊಳ್ಳಬೇಕು. ಅದರಲ್ಲಿ ನಾವು ಈ ಸ್ವೀಟೆನಿಯಾ ಮಹಾಗನಿ ಸಸಿಯ ಸಸಿಗಳನ್ನ ಮಧ್ಯದಲ್ಲಿ ನೆಡಬಹುದು. ಇದಕ್ಕಿಂತ ಮೊದಲು ಎರಡು ವಾರಗಳ ಮುಂಚೆ ಉತ್ತಮವಾದಂತಹ ತಿಪ್ಪೆ ಗೊಬ್ಬರ ಅಥವಾ ಆರ್ಗ್ಯಾನಿಕ್ ಗೊಬ್ಬರಗಳಾದ ವರ್ಮಿ ಕಾಂಪೋಸ್ಟ್ ಒಂದು ಒಂದು ಕೆಜಿಯನ್ನ ನೀಡೋದು ಆ ಮರದ ಒಂದು ಆರೋಗ್ಯಕ್ಕೆ ಉಪಕಾರಿಯಾಗಿದೆ.
ಆ, ಇದನ್ನ ನಾವು ಒಂದು ಆ, ಬೀಜಗಳಿಂದ ಕೂಡ ಪ್ರಸರಣ ಮಾಡಬಹುದು, ಹಾಗೆ ಆ, ಸಸಿಗಳ ಕಟಿಂಗ್ಸ್ಗಳಿಂದ ಕೂಡ ಆ, ಪ್ರಸರಣ ಮಾಡಬಹುದು. ಹೆಚ್ಚಾಗಿ ಇದನ್ನ ಬೀಜಗಳಿಂದ ಆ, ಪ್ರಸರಣ ಮಾಡೋದು ಆ, ರೂಢಿಯಲ್ಲಿದೆ. ಈ ಮಹಾಗನಿ ಮರವು ಆ, ಒಂಥರ ವಿಶಿಷ್ಟವಾದಂತಹ ಮರ. ಇದು ಸುಮಾರು ಹನ್ನೆರಡರಿಂದ ಹದಿನೈದು ಮೀಟರ್ ಎತ್ತರದ ಒಳಗೆ ಕೂಡ ಆ, ಬೆಳೆಯುತ್ತೆ. ಆ, ಅಲ್ಲದೆ ಎಂಟರಿಂದ ಹತ್ತು ಮೀಟರ್ ಹಂತದಲ್ಲಿ ಈ ಮರವನ್ನ ಅಂತರ ಕೊಟ್ಟು ನೆಡುವುದು ಆ, ಬಹಳ ಆ, ಮುಖ್ಯವಾದದ್ದು. ಹತ್ತು ವರ್ಷವಾದ ನಂತರ ಇದು ಸುಮಾರು ಇಪ್ಪತ್ತು ಮೀ- ಇಪ್ಪತ್ಮೂರು ಇಪ್ಪತ್ತರಿಂದ ಇಪ್ಪತ್ಮೂರು ಮೀಟರ್ ಎತ್ತರದಲ್ಲಿ ಬೆಳೆಯುತ್ತದೆ. ಆಗ ಆ, ನಾವು ಅದನ್ನ ಆ, ಕಟಾವು ಮಾಡಿ ಆ, ಮುಂದಿನ ಏನು ನಮ್ಮ ಉಪಯೋಗಕ್ಕಾಗಿ ಪೀಠೋಪಕರಣ ತಯಾರಿಕೆ ಅಥವಾ ಆ, ಯಾವುದೇ ಒಂದು ಉಪಯುಕ್ತ ಕೆಲಸಕ್ಕಾಗಿ ಬಳಸಬಹುದು. ಇದಿಷ್ಟು ಮಹಾಗನಿ ಮರದ ಕುರಿತು. ಧನ್ಯವಾದಗಳು.
ಇನ್ನು ಇಂಥ ಹೆಚ್ಚಿನ ವಿಡಿಯೋಗಳನ್ನು ನೋಡಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್ ಕೃಷಿ ವಿಜ್ಞಾನ ಕೇಂದ್ರ ಕಲಬುರಗಿ.